ಧಾರವಾಡ ಪ್ರವಾಸಿ ಮಂದಿರದಲ್ಲಿ ಆದಿಜಾಂಬವ ಹಾಗೂ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಸಭೆ ನಡೆಸಲಾಯಿತು. ದಿನಾಂಕ 15/8/2025ರ ಸ್ವಾತಂತ್ರ್ಯ ದಿನದಂದು ಒಳ ಮೀಸಲಾತಿ ಜಾರಿಗೆ ಮಾಡಲು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಭೇಟಿ ಮಾಡಿ ದಿನಾಂಕ 16/8/2025ರಂದು ನಡೆಯುವ ವಿಧಾನಸಭಾ ಕಲಾಪದಲ್ಲಿ ಒಳ ಮೀಸಲಾತಿ ಪರ ಮಾತನಾಡುವಂತೆ ಮನವಿ ನೀಡಲು ತೀರ್ಮಾನ ತೆಗೆದುಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಹಿರಿಯರಾದ DS Malgi ಹಾಗೂ ಮಾಜಿ ಸಚಿವರಾದ ಹನುಮಂತಪ್ಪ ಅಲ್ಕೋಡ್, ಅಶೋಕ್ ದೊಡ್ಮನಿ, ವೆಂಕಟೇಶ್ ಸಲಬಾಗ್, ಮಂಜುನಾಥ್ ದೊಡ್ಮನಿ, ಅರ್ಜುನ್ ಪತ್ರೇನವರ್, ಯಲ್ಲಪ್ಪ ಹುಲ್ಮನಿ, ಗದಿಗೆಪ್ಪ ಹಂಚಿನಮನಿ, ಬಸವರಾಜ್ ಮಾದರ್, ಯಲ್ಲಪ್ಪ ಕಲಘಟಗಿ ಹಾಗೂ ಧಾರವಾಡ ಜಿಲ್ಲಾ ಮಾದಿಗ ಸಮುದಾಯದ ಅನೇಕ ಮುಖಂಡರು ಹಾಜರಿದ್ದರು. ವರದಿ ಭೀಮಘರ್ಜನೆ 24×7 ಕನ್ನಡ ಸುದ್ದಿವಾಹಿನಿ, ಧಾರವಾಡ.